ಬೆಳಕಿನ ಹಬ್ಬ ದೀಪಾವಳಿ. ಅಂಧಕಾರದ ಮೇಲೆ ಬೆಳಕಿನ ವಿಜಯವನ್ನು, ದುಶ್ಶಕ್ತಿಯ ಮೇಲೆ ಸತ್ಕರ್ಮದ ಜಯವನ್ನು ಪ್ರತಿಬಿಂಬಿಸುತ್ತದೆ. ಈ ಪವಿತ್ರ ಹಬ್ಬವು ನಿಮ್ಮ ಜೀವನದಲ್ಲಿ ಹೊಸ ಆಶೆಗಳ ಬೆಳಕು ಹಚ್ಚಲಿ, ಸಂತೋಷ, ಆರೋಗ್ಯ ಹಾಗೂ ಸಮೃದ್ಧಿಯನ್ನ ಕರುಣಿಸಲಿ ಎಂದು ಹಾರೈಸುತ್ತೇನೆ. ನಮ್ಮ ನಾಡು, ಸಮಾಜ ಮತ್ತು ಕುಟುಂಬಗಳಲ್ಲಿ ಶಾಂತಿ, ಸಾಮರಸ್ಯ ಹಾಗೂ ಪರಸ್ಪರ ಗೌರವ ಮನೆ ಮಾಡಲಿ ಎಂಬುದು ಈ ಹಬ್ಬದ ಪ್ರಾಮುಖ್ಯತೆ. ದೀಪಾವಳಿ ಹಬ್ಬವನ್ನ ಸುರಕ್ಷಿತವಾಗಿ ಸಂಸ್ಕೃತಿಯ ಸೊಗಡನ್ನ ಸಂರಕ್ಷಣೆ ಮಾಡಿಕೊಂಡು ಆಚರಿಸೋಣ. ಪ್ರತಿಯೊಬ್ಬರು ಟ್ರಾಫಿಕ್ ನಿಯಮಗಳನ್ನ ಪಾಲಿಸಿ ಸುರಕ್ಷಿತ ಸಂಚಾರಕ್ಕೆ ಬದ್ಧರಾಗೋಣ. ನಮ್ಮ ಹಬ್ಬದ ಖುಷಿಯು ಎಡವಟ್ಟಾಗಿ ಬದಲಾಗದಿರಲಿ ಎಂಬುದು ನನ್ನ ವಿನಂತಿ. ನಾಡಿನ ಸಮಸ್ತ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಸನ್ಮಾನ್ಯ ಶ್ರೀ ಅರುಣ್ ಕಟ್ಟಿಮನಿ, ಹಿರಿಯ ಮೋಟಾರು ವಾಹನ ನಿರೀಕ್ಷಕರು, ಸಾರಿಗೆ ಇಲಾಖೆ, ಗದಗ ಜಿಲ್ಲೆ.